ಮೈಸೂರು ಜಿಲ್ಲೆಯ ಸಾಲಿಗ್ರಾಮದಲ್ಲಿ ಲೋಕಾಯುಕ್ತ ಅಧಿಕಾರಿಗಳಿಂದ ಸಾರ್ವಜನಿಕ ಕುಂದುಕೊರತೆ ದೂರು ಸ್ವೀಕಾರ ಕಾರ್ಯಕ್ರಮ ನಡೆಯಿತು. ಲೋಕಾಯುಕ್ತ ಎಸ್ಪಿ ಸಜಿತ್ ಅವರು ಮಾತನಾಡಿ, ಸರ್ಕಾರಿ ಕಚೇರಿಗಳಲ್ಲಿ ಆಯಾಯ ಇಲಾಖೆಗಳಿಂದ ಸಿಗುವ ಸೌಲಭ್ಯಗಳು ಮತ್ತು ಲೋಕಾಯುಕ್ತ ನಾಮಫಲಕಗಳನ್ನು ಅಳವಡಿಸಬೇಕು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಬಾಲ್ಯ ವಿವಾಹ, ಪೋಸ್ಕೋ ಹಾಗೂ ನಿರ್ಭಯ ಯೋಜನೆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದರ ಜೊತೆಗೆ ನೆರವು ದೊರಕುವಂತೆ ಮಾಡಬೇಕೆಂದು ತಿಳಿಸಿದರು. ಕೆಶಿಪ್ ರಸ್ತೆ ಕಾಮಗಾರಿಯನ್ನ ಸಮರ್ಪಕವಾಗಿ ಮಾಡುತ್ತಿಲ್ಲ. ಸಾಲಿಗ್ರಾಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿದೆ. ಸೆಸ್ಕಾಂ ಕಚೇರಿಯಲ್ಲಿ ರೈತರ ಕೆಲಸ ಆಗುತ್ತಿಲ್ಲ. ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಲಂಚದ ಹಾವಳಿ ಹೆಚ್ಚಾಗಿದೆ. ಸರ್ವೆ ಇಲಾಖೆಯಲ್ಲಿ ಜಮೀನು ಅಳತೆ ಸರಿಯಾಗಿ ಮಾಡುತ್ತಿಲ್ಲ ಎಂಬುದು ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಸಾರ್ವಜನಿಕರು ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರು.
ಬೇರೆ ಕಡೆ ಇರ್ಬೋದು, ಪರ್ಮನೆಂಟ್ ಆದಂತ ಬೋರ್ಡ್ ಅನ್ನು ಹಾಕಿಸ್ಬೇಕು. ಅಲ್ಲಿ ಲೋಕಾಯುಕ್ತ ಅಧಿಕಾರಿಗಳ phone number, land number, mobile number ಎಲ್ಲದೂ ಕೂಡ ಕಡ್ಡಾಯವಾಗಿ ಇರಬೇಕು. ಆಮೇಲೆ ಎಲ್ಲಾ ಆಫೀಸ್ಗಳಲ್ಲೂ ಒಂದು ನಾಗರಿಕ ಸನ್ನದು ಅಂತ ಇದೆ, ಸಿಟಿಸನ್ ಚಾರ್ಟರ್ ಅಂತ. ಈಗ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ, ತಾಲೂಕ್ ಆಫೀಸಲ್ಲಿ, ಸಿ ಡಿ ಪಿ ಒ ಆಫೀಸಲ್ಲಿ, ಅಂದ್ರೆ ಸಾರ್ವಜನಿಕರಿಗೆ ನಮ್ಮ ಕಚೇರಿಯಲ್ಲಿ ಏನೇನ್ ಸೇವೆಗಳು ಲಭ್ಯ ಇದೆ ಗೊತ್ತಾಯ್ತಾ? ನಮ್ಮ ಕಚೇರಿಯಲ್ಲಿ, ಸಿ ಡಿ ಪಿ ಒ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಏನೇನ್ ಸೇವೆಗಳು ಲಭ್ಯ ಇದೆ ಅಂತ ಬೋರ್ಡ್ ಅನ್ನ ಹಾಕ್ಬೇಕು. ಸರ್ಕಾರದ ಆದೇಶ ಇದೆ. ಆಮೇಲೆ ಸಕಾಲದ ಬೋರ್ಡ್ ಇರ್ಬೇಕು. ಜಾತಿ ಪ್ರಮಾಣ ಪತ್ರಕ್ಕೆ ಸಕಾಲದ ವ್ಯಾಪ್ತಿಯಲ್ಲಿ ಹದಿನೈದು ದಿನ, ಇನ್ನೊಂದು ಪ್ರಮಾಣ ಪತ್ರಿಕೆ ಇಷ್ಟು ದಿನ, ಕಾಲಮಿತಿ ಇರುತ್ತೆ. ಅದು ಸಾರ್ವಜನಿಕರಿಗೆ ಕಾಣುವ ಹಾಗೆ ಡಿಸ್ಪ್ಲೇ ಮಾಡಬೇಕು. ಅದು ಕಡ್ಡಾಯವಾಗಿ ಎಲ್ಲಾ ತಾಲೂಕ್ ಲೆವೆಲ್ ಆಫೀಸ್ಗಳಲ್ಲಿ ನೀವು ಇನ್ಸ್ಟಾಲ್ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಇನ್ನಿಲ್ಲಿ.
ಈ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಸೇರಿದಂತೆ ಹಲವರು ಹಾಜರಿದ್ದರು.